ನೋಡ್ಬೋದು, ಡೈರೆಕ್ಟ್ ಆಗಿ ನಿನ್ನೊಂದು ಮಸಾಜ್ ಕೂಡ ಮಾಡ್ತಾ ಇದ್ದೀನಿ. ಎಷ್ಟೊಂದು ಸಕ್ಕತ್ತಾಗಿ ನಿಮಗೆ. ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget World Kannada, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ನೀವೇನಾದ್ರೂ ಶೋಲ್ಡರ್ ಪೇನು ಮತ್ತೆ ಬ್ಯಾಕ್ ಪೇನು ಮತ್ತೆ ನಿಮಗೆ ಇನ್ನು ಮುಂತಾದ ಪೇನ್ಗಳಲ್ಲಿ ಏನಾದರೂ ನೀವು ಬಳಲ್ತಾ ಇದ್ರೆ ನನ್ನ ಹತ್ರ ಇದೆ ಒಂದು ಬೆಸ್ಟ್ ಪ್ರಾಡಕ್ಟ್ ಇರುವಂತದ್ದು ಮಸಾಜ್ಗೆ. ನೀವು ನೋಡ್ಬೋದು, ಇದು ಎನರ್ಜಿ ಕಿಂಗ್ ಮಸಾಜ್ ಅನ್ನೋ ಒಂದು ಪ್ರಾಡಕ್ಟ್ ಇರುವಂತದ್ದು. ಇದು ಬಂದ್ಬಿಟ್ಟು ನಿಮಗೆ ಬಾಡಿ ಫುಲ್ ಮಸಾಜ್ ಮಾಡುವಂಥದ್ದು. ಹಾಗೆ ಇದು ಒನ್ ಹ್ಯಾಂಡೆಡ್, ಅಂದ್ರೆ ನೀವೇ ಆರಾಮವಾಗಿ ನಿಮ್ಮ ಯಾವುದೇ ಒಂದು ಭಾಗದಲ್ಲೂ ಆರಾಮವಾಗಿ ಸೊ ಒನ್ ಹ್ಯಾಂಡೆಡ್ ಅಲ್ಲಿ ನೀವು ಇದನ್ನ ಮಸಾಜ್ ಕೂಡ ಮಾಡ್ಕೊಳ್ಳುವಂತ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಅದಷ್ಟೇ ಅಲ್ಲದೆ ಕೂಡ ಇದು ಬಜೆಟ್ ಫ್ರೆಂಡ್ಲಿ ಆಗಿರುವಂತದ್ದು. ಕೇವಲ 799 ರೂಪಾಯಿಗೆ ನಿಮಗೆ ಈ massage gun ಸಿಗುವಂತದ್ದು. ಬರೀ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಹಾಗೆ ಇದನ್ನ ನೀವು ತಗೊಂಡ ಮೇಲೆ ನಿಮಗೆ ಯಾವ ತರ ಎಲ್ಲ ಯೂಸ್ ಆಗುತ್ತೆ, ಹಾಗೆ ಯಾವ ತರ ಇದು ಎಕ್ಸ್ಪೀರಿಯನ್ಸ್ ಇರುತ್ತೆ ಅನ್ನೋದನ್ನ ಪ್ರತಿಯೊಂದು ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಹಾಗೆ ನಮ್ಮ ಚಾನಲ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಈ ತರ ಯೂನಿಕ್ ಆದ ಪ್ರಾಡಕ್ಟ್ಗಳು ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ನಿಮಗೆ ಮೊದಲಿಗೆ ನೋಡ್ತಾ ಇರ್ಬೋದು, ಬಾಕ್ಸ್ ನೋಡೋಕೆ ನಿಮಗೆ ಈ ರೀತಿ ಕಾಣಿಸುವಂತದ್ದು. ಸೊ ನಿಮಗೆ ಡಾಲ್ಫಿನ್ ರೀತಿಯಲ್ಲಿ ನಿಮಗೆ massage gun ಇದರಲ್ಲಿ ಕಾಣಿಸುವಂತದ್ದು. ಡೈರೆಕ್ಟ್ ಆಗಿ ನೋಡ್ಬೋದು ನೀವು ಯಾವ್ಯಾವ್ದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ. ಸುಮಾರು ಮಸಲ್ಸ್ಗೂ ಕೂಡ ಯೂಸ್ ಆಗುವಂಥದ್ದು. ಹಾಗೆ ನೀವೇನಾದ್ರು ಫ್ಯಾಟ್ ಬರ್ನಿಂಗ್, ಸೊ ಸುಮಾರು ಜನ ಏನ್ ಮಾಡ್ತಿರ್ತಾರೆ ಅಂದ್ರೆ ಹೆರಿಡಿಟಿ ಪ್ರಾಬ್ಲಮ್ ಇಂದ ನಿಮಗೆ ದಪ್ಪ ಆಗಿರ್ತಾರೆ. ಅಷ್ಟೇ ಅಲ್ಲ, ಸೊ ಕೊಲೆಸ್ಟ್ರಾಲ್ ಕೂಡ ಜಾಸ್ತಿ ಇರುತ್ತೆ. ಸೊ ಆ ಒಂದು ಭಾಗದಲ್ಲಿ ನೀವು ಇದನ್ನ ಮಸಾಜ್ ಮಾಡ್ಕೊಂಡ್ರೆ ನಿಮಗೆ ಫ್ಯಾಟ್ ಕೂಡ ರಿಡ್ಯೂಸ್ ಆಗುವಂಥದ್ದು, ಅಂದ್ರೆ ಫ್ಯಾಟ್ ಕೂಡ ನಿಮಗೆ ವೇಟ್ ಲಾಸ್ ಕೂಡ ಆಗುವಂಥ ಒಂದು ಆಪ್ಷನ್ಸ್ ಇದರಲ್ಲಿ ಇರುವಂಥದ್ದು. ಸೊ ಅಷ್ಟೆಲ್ಲ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್, ಸೊ ಕೆಲವೊಬ್ಬರಿಗೆ ಬ್ಲಡ್ ಸರ್ಕ್ಯುಲೇಷನ್ ಸಮಸ್ಯೆ ಇರುತ್ತೆ. ಸೊ ಇದು ನಿಮಗೆ ಮಸಾಜ್ ಮಾಡ್ಕೊಂಡ್ರೆ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ಸ್ ಕೂಡ ನಿಮಗೆ ಸರಾಗವಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ ನಿಮಗೆ ಇನ್ನು ಕೆಲವೊಂದಷ್ಟು ಫೀಚರ್ಸ್ ಇರುವಂಥದ್ದು. ಸೊ ಡೈರೆಕ್ಟ್ ಆಗಿ ನಾನು ಇವಾಗ ಇದನ್ನ ಯಾವ ಥರ ಯೂಸ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಸೊ ಡೈರೆಕ್ಟ್ ಆಗಿ ಅನ್ಬಾಕ್ಸಿಂಗ್ ಕೂಡ ನಾನು ಮಾಡೋಣ. ಸೊ ಮೊದಲಿಗೆ ನೋಡ್ಬೋದು ನೀವು ಡೈರೆಕ್ಟ್ ಆಗಿ ಒಂದು ಥರ್ಮಾಕೋಲ್ ನಿಮಗೆ ಕಾಣಿಸುವಂಥದ್ದು. ಸೊ ಥರ್ಮಾಕೋಲಲ್ಲಿ ನಿಮಗೆ ಒಂದು ಪ್ರಾಡಕ್ಟ್ ನಿಮಗೆ ಈ ರೀತಿ ಇರುವಂಥದ್ದು. ಓಕೆ, ಸೊ ಬಾಕ್ಸ್ನ ಸೈಡಲ್ಲಿ ಇಟ್ಟರೆ ನಿಮಗೆ ಡೈರೆಕ್ಟಾಗಿ ನೋಡ್ಬೋದು ಮಸಾಜ್ಗೆ ನಿಮಗೆ ಈ ಥರ ಕಾಣಿಸೋದು. ಅಬ್ಬಾ, ಹೆವಿ ವೇಟ್ ಗುರು, ನಿಜಕ್ಕೂ ಇಷ್ಟೊಂದು ವೇಟ್ ಇದೆ ಅಂತ ತಿಳ್ಕೊಂಡಿರಲಿಲ್ಲ. ಸಿಕ್ಕಾಪಟ್ಟೆ ವೇಟ್ ಇದೆ, ಸಿಕ್ಕಾಪಟ್ಟೆ ಅಂದರೆ ಎದ್ದಿರೋ ಅಷ್ಟಲ್ಲ. ಸೊ ಈ ಬೆಲೆಗೆ 799 ರೂಪಾಯಿ. ಸೊ ಆನ್ಲೈನಲ್ಲಿ ಇದನ್ನು ಚೆಕ್ ಮಾಡ್ಕೊಳ್ಳಿ ನೀವು. ಅಮೆಜಾನ್ನಲ್ಲಿ ನಿಮಗೆ 1299 ರೂಪಾಯಿಗಳ ಪ್ರೈಸ್ ಇರುವಂಥದ್ದು. ಮೇಡಮ್, Gadget Hub ಶಾಪ್ಗಳಲ್ಲಿ ನಿಮಗೆ ಇದನ್ನ 799 ಸಿಗ್ತಾ ಇರುವಂಥದ್ದು. ಆಲ್ ಓವರ್ ಇಂಡಿಯಾ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಲಭ್ಯ ಇರುತ್ತೆ. ಸೊ ನೋಡ್ಬೋದು ನಿಮಗೆ ಒಂದು ಯೂನಿಕ್ ಆದ ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿನ ಹೊಂದಿದೆ ಗುರು. ನಿಜವಾಗ್ಲೂ ನೋಡ್ಬೋದು ನೀವು ಒಂಥರ ಡಾಲ್ಫಿನ್ ರೀತಿಯಾಗಿ ನಿಮಗೆ ಕಾಣಿಸುವಂತ ಒಂದು massage gun ಅಂತ ಹೇಳ್ಬೋದು. ಬನ್ನಿ, ಇದು ಯಾವ ಥರ ಎಲ್ಲ ಯೂಸ್ ಆಗುತ್ತೆ ಅನ್ನೋದನ್ನು ಹೇಳ್ಕೊಡ್ತೀನಿ. ನಾನು ಇವಾಗ ಸ್ವಿಚ್ನ ಹಾಕ್ತಿದ್ದೀನಿ. ಅಷ್ಟೇ ಅಲ್ಲ, ಇದರಲ್ಲಿ ಕೆಲವೊಂದಷ್ಟು ನಿಮಗೆ ಟೂಲ್ಸ್ ಕೂಡ ಇರುವಂಥದ್ದು. ಅಂದ್ರೆ ನಿಮಗೆ ಯಾವ ಶೇಪಲ್ಲಿ ಬೇಕೋ ನೀವು ಆ ಥರ ಕೂಡ ನೀವು ಇದರಲ್ಲಿ ಮಸಾಜ್ ಮಾಡ್ಕೋಬಹುದು. ಸೊ ಇದನ್ನ ನೀವು ಈ ಒಂದು ಕಿಟ್ಗೆ ಹಾಕ್ಬಿಟ್ಟು ನೀವು ನಿಮಗೆ ಯಾವ ರೀತಿ ಬೇಕೋ ಆ ಥರ ಒಂದು ಮಸಾಜ್ ಕೂಡ ಮಾಡ್ಕೊಳ್ಬಹುದು. ಸೊ ಡೈರೆಕ್ಟಾಗಿ ನಾನು ಇವಾಗ ಇದನ್ನ ಸ್ವಿಚ್ಚಿಗೆ ಕೂಡ ಹಾಕ್ತಾ ಇದ್ದೀನಿ. ನೋಡ್ಬೋದು, ನಿಮ್ಮ ಮನೇಲಿ ಏನಾದರೂ ಒಂದು 3 ಪಿನ್ ಸ್ವಿಚ್ ಕೂಡ ಇದ್ರೆ ಸೊ ನೀವು ಇದರಲ್ಲಿ ಹಾಕ್ಬಿಟ್ಟು ಕೂಡ ಮಸಾಜ್ ಕೂಡ ಆನ್ ಮಾಡ್ಕೊಳ್ಬೋದು. ಡೈರೆಕ್ಟಾಗಿ ನಾನು ಇವಾಗ ಸೊ ಇಲ್ಲಿ ನೋಡ್ಬೋದು ನೀವು. ಸೊ ಇಲ್ಲಿಗೆ ನಿಮಗೆ ಹ್ಯಾಂಡ್ಲು ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ ಗುರು, ಕೈಯಲ್ಲಿ ಮಾತ್ರ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ನೋಡ್ಬೋದು ನೀವು ಇಲ್ಲಿ ಸ್ಟ್ರಾಂಗ್ ಆಗಿರಲಿ, ಅಫ್ ಆಗಿರಲಿ, ವೀಕ್ ಆಗಿರಲಿ, ಅಂದರೆ ನಿಮಗೆ ಯಾವ ಥರ ಸ್ಪೀಡ್ ಬೇಕೋ ಆ ಥರ ನೀವು ಇದನ್ನು ಆನ್ ಮಾಡ್ಕೊಳ್ಬೋದು. ಮೊದಲಿಗೆ ನೋಡ್ತಾ ಇರ್ಬೋದು ನೀವು, ನಾನು ಸ್ಟ್ರಾಂಗ್ ಆಗಿ ಇದು ಮಾಡ್ತೀನಿ, ನೋಡ್ಬೋದು ನೀವು ಆನ್ ಆಗಿರುವಂಥ ದೃಶ್ಯ ಕೂಡ ನೋಡ್ಬೋದು. ಹಾಗೆ ನಿಮಗೆ ಆನ್ ಆದಾಗ ಇಲ್ಲಿ ರೆಡ್ ಲೈಟ್ ಕೂಡ ಬರುವಂಥದ್ದು. ಸೊ ಓಕೆ, ಆಫ್ ಮಾಡಿದಾಗ ನಿಮಗೆ ರೆಡ್ ಲೈಟ್ ಇರಲ್ಲ. ಸೊ ಆನ್ ಮಾಡಿದಾಗ ನಿಮಗೆ ರೆಡ್ ಲೈಟ್ ಕೂಡ ಬರುವಂಥದ್ದು. ಹಾಗೆ ಮಸಾಜ್ ಕೂಡ ನಿಮಗೆ ಇಲ್ಲಿ ಆನ್ ಆಗಿರುವಂಥದ್ದು. ಸೊ ಅಷ್ಟೇ ಅಲ್ಲ, ಇದರಲ್ಲಿ ನಿಮಗೆ ಕೆಲವೊಂದು ಸ್ಟೂಲ್ಸ್ಗಳು ಕೂಡ ಇದೆ, ನಿಮಗೆ ಯಾವ ಥರ ಬೇಕೋ ಆ ಥರ ಇಟ್ಕೊಳ್ಬೋದು. ನಾನು ಮೀಡಿಯಮಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ನೀವು ವೀಕಲ್ಲಿ ಇಟ್ಕೊಂಡ್ರೆ ನಿಮಗೆ ನಿಧಾನಕ್ಕೆ ಮಸಾಜ್ ಆಗುವಂಥದ್ದು. ಹಾಗೆ ನಿಮಗೆ ಮಧ್ಯದಲ್ಲಿ ಇಟ್ಕೊಂಡ್ರೆ ಆಫ್ ಆಗುವಂಥದ್ದು. ಹಾಗೆ ನಿಮಗೆ ಸ್ಟ್ರಾಂಗ್ ಇಟ್ಕೊಂಡ್ರೆ ಇನ್ನೂ ಕೂಡ ಜಾಸ್ತಿ ಸ್ಪೀಡಲ್ಲಿ ನಿಮಗೆ ಇದು ಮಸಾಜ್ ಮಾಡುವಂಥದ್ದು. ಬನ್ನಿ, ಇದು ಯಾವ ಥರ ಎಲ್ಲ ಮಸಾಜ್ ಮಾಡುತ್ತೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನೋಡ್ಬೋದು, ಡೈರೆಕ್ಟಾಗಿ ನಾನು ಮಸಾಜ್ ಕೂಡ ಮಾಡ್ತಾ ಇದ್ದೀನಿ. ಎಷ್ಟೊಂದು ಸಕ್ಕತ್ತಾಗಿ ನಿಮಗೆ ಕೆಲಸ ಮಾಡ್ತೀನಿ. ನಿಜವಾಗ್ಲೂ ನಾನು ಹಾನೆಸ್ಟ್ ರಿವ್ಯೂ ಹೇಳ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದ್ರು ಪೇನ್ ಇದ್ಕೊಂಡು ಈ ಥರ ಒಂದು ಮಸಾಜ್ ಮಾಡ್ಕೊಂಡ್ರೆ ನೀವು ಎಷ್ಟೊಂದು ಫೀಲ್ ರಿಲೀಫ್ ಸಿಗುತ್ತೆ ಅಂತಂದರೆ ನೀವೇ ಡೈರೆಕ್ಟಾಗಿ ನೋಡ್ಬೋದು. ಸೊ ಸ್ಕಿನ್ ನಿಮಗೆ ಎಷ್ಟೊಂದು ಬ್ರೈಟ್ ಅಂದರೆ ವ್ಯಾಬ್ರೇಟ್ ಆಗ್ತಿರೋ ಒಂದು ದೃಶ್ಯನೂ ಕೂಡ ನೀವು ನೋಡ್ಬೋದು. ಸಖತ್ತಾಗಿದೆ ಗುರು. ನನಗಂತೂ ಈ ಪ್ರೈಸ್ ರೇಂಜ್ಗೆ ಈ ಥರ ಒಂದು ಕೆಲಸ ಮಾಡುತ್ತೆ ಅಂತಂದರೆ ನಿಜಕ್ಕೂ ಒಂಥರ ಸೂಪರ್ ಅನ್ಬೋದು. ನೀವೇನಾದರೂ ಇದನ್ನು ವಯಸ್ಸಾದವ್ರಿಗೆ, ಪೇನ್ ಇದ್ದವ್ರಿಗೆ ಗಿಫ್ಟ್ ಕೂಡ ಕೊಡ್ಬೋದು, ತುಂಬಾನೇ ಖುಷಿ ಪಡ್ತಾರೆ ಅಂತಾನೆ ಹೇಳ್ಬೋದು. ಆ ಥರ ಒಂದು ಪ್ರಾಡಕ್ಟ್ ಇದಾಗಿದೆ. ಹೌದು, ನಿಮಗೆ ಇದರಲ್ಲಿ ನಿಮಗೆ 3 ಟೂಲ್ಸ್ ಇರುವಂಥದ್ದು. ಅಂದರೆ ನಿಮಗೆ ಯಾವ್ಯಾವ ಭಾಗದಲ್ಲಿ ನಿಮಗೆ ಅಡ್ಜಸ್ಟ್ ಆಗುತ್ತೋ ಆ ಥರ ನೀವು 3 ಟೂಲ್ಸ್ ಕೂಡ ಹಾಕೊಂಡು ನೀವು ಆರಾಮಾಗಿ ಇದನ್ನ ಮಸಾಜ್ ಕೂಡ ಮಾಡ್ಕೊಳ್ಳೋದು. ಫಾರ್ ಎಕ್ಸಾಂಪಲ್ ನಿಮಗೆ ಈ ಟೂಲ್ಸ್ ನಿಮಗೆ ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ ಅನ್ನೋದು ಕೂಡ ನಾನು ಹೇಳ್ಕೊಡ್ತೀನಿ. ಹಾಗೆ ನಿಮ್ಗೆ ಏನಾದರೂ ಕುತ್ತಿಗೆಯಲ್ಲಿ ನಿಮ್ಗೆ ಈ ಥರ ಒಂದು ನೋವಿದ್ರೆ, ಅಂದರೆ ನಿಮ್ಮ ಕತ್ತಲ್ಲಿ ಏನಾದರೂ ಈ ಥರ ನೋವಿದ್ರೂ ಕೂಡ ನೀವು ಈ ಥರ ಒಂದು ಮಸಾಜ್ ಕೂಡ ಮಾಡ್ಕೊಳ್ಬೋದು. ಸೊ ಹಾಗೆ ನಿಮ್ಗೆ ಏನಾದರೂ ಬ್ಯಾಕ್ ಪೇನ್ ಇದ್ರೆ, ಅಂದರೆ ನೀವು ಯಾವುದೇ ಒಂದು ಸಹಾಯ ಇಲ್ಲದಲೇ ಕೂಡ ನೀವು ಇದನ್ನ ಆರಾಮವಾಗಿ ನೀವು ಇದನ್ನ ಮಸಾಜ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನೀವು ಬ್ಯಾಕ್ ಪೇನ್ ನೀವೇ ನೋಡ್ಬೋದು. ಸೊ ಇದು ಒಂದು ಸ್ವಲ್ಪ ಲಾಂಗ್ ಇರೋದ್ರಿಂದ ನೀವು ಯಾರದೇ ಒಂದು ಸಹಾಯ ಇಲ್ಲದಲೇ ಕೂಡ ನೀವು ಇದನ್ನ ಮಸಾಜ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ಗಮನಿಸ್ಬೋದು, ಅದು ನಿಮ್ಗೆ ಈ ಥರ ಮಸಾಜ್ ಕೂಡ ಮಾಡ್ಕೋಬೋದು. ಹಾಗೆ ನೀವು ಏನಾದರೂ ಈ ಕಡೆ ಬೇಕು ಅಂದರೆ ಈ ಕಡೆ ಕೂಡ ಮಸಾಜ್ ಮಾಡ್ಕೊಳ್ಬೋದು. ಹಾಗೆ ನೀವೇನಾದರೂ ಬ್ಯಾಕ್ ಸೈಡಿಂದ ನೀವೇನಾದರೂ ಬ್ಯಾಕ್ ಪೇನ್ ಏನಾದ್ರು ಬಳಲ್ತಾ ಇದ್ರೆ ನೀವೇ ಕೂಡ ಮಸಾಜ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ಬೋದು. ಸೊ ನೋಡ್ಬೋದು ಸ್ನೇಹಿತರೆ, ನಾನು ಮೇಲ್ಗಡೆ ಶರ್ಟ್ ಹಾಕಿರೋದ್ರಿಂದ ನಿಮಗೆ ಅಷ್ಟು ನೀಟಾಗಿ ಕಾಣಿಸುತ್ತೋ ಗೊತ್ತಿಲ್ಲ, ಬಟ್ ಒಳಗಡೆ ನಿಮಗೆ ಸೂಪರ್ ಆಗಿ ನಿಮಗೆ ಮಸಾಜ್ ಆಗುವಂಥದ್ದು. ಸೊ ಹಾಗೆ ನಿಮ್ಗೆ ಏನಾದ್ರು ಬ್ಲಡ್ ಸರ್ಕ್ಯುಲೇಷನ್ ಏನಾದ್ರು ಸಮಸ್ಯೆ ಇದ್ರೆ ತುಂಬಾನೇ ಯೂಸ್ ಆಗುವಂತ ಒಂದು ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ನೋಡಿದ್ರೆ ಸ್ನೇಹಿತರೆ, ಈ ಪ್ರಾಡಕ್ಟ್ ಏನಾದರೂ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ನನ್ನ ಆನೆಸ್ಟ್ ರಿವ್ಯೂ ಪ್ರಕಾರ, ಅಂದರೆ ನಾನು ಯೂಸ್ ಮಾಡಿರೋ ಪ್ರಕಾರ ಕೇವಲ 799 ರೂಪಾಯಿ ನಿಮಗೆ ತುಂಬಾ ವರ್ತ್ ಆಗುವಂಥ ಪ್ರಾಡಕ್ಟ್ ಅಂತ ಹೇಳ್ಬೋದು. ಹಾಗೆ ಸುಮಾರು ಜನ ನಾನು ನೋಡಿದ್ದೀನಿ ಇತ್ತೀಚೆಗೆ ಬ್ಯಾಕ್ ಪೈನು ಮತ್ತು ನಿಮಗೆ ಶೋಲ್ಡರ್ ಪೈನ್ ಆಗಿರಲಿ ಅಥವಾ ಲೆಗ್ ಪೈನ್ಸ್ ಆಗಿರಲಿ, ಸುಮಾರು ಜನ ಈ ಥರ ಒಂದು ನೋವಿಂದ ಬಳಲ್ತಾ ಇರ್ತಾರೆ. ಸೊ ಈ ಪ್ರಾಡಕ್ಟ್ ಅಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಅಷ್ಟೇ ಚೆನ್ನಾಗಿ ಕೂಡ ಕೆಲಸ ಮಾಡುತ್ತೆ. ನಿಮಗೆ 799 ರೂಪಾಯಿ ಅಂದರೆ ಅಮೆಜಾನ್ನಲ್ಲಿ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1299 ರೂಪಾಯಿ ಇರುವಂಥದ್ದು. ಬಟ್ ನಮ್ಮ Gadget Hub ಕಡೆಯಿಂದ ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಆಗಿರಬೇಕು ಅವರು, ಸಬ್ಸ್ಕ್ರೈಬರ್ ಆದವ್ರಿಗೆ ನಿಮಗೆ ಕೇವಲ 799 ರೂಪಾಯಿಗೆ ನಿಮಗೆ ಈ ಪ್ರಾಡಕ್ಟ್ ಸಿಗುತ್ತೆ. ಸೊ ನೀವೇನಾದರೂ ಈ ಪ್ರಾಡಕ್ಟ್ ಏನಾದ್ರು ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬೋದು. ಹಾಗೆ ನಮ್ಮ ಅಂಗಡಿ ಅಡ್ರೆಸ್ ಬಂದ್ಬಿಟ್ಟು ನಿಮಗೆ ಅಂದರೆ ನಮ್ಮ ಶಾಪ್ ಅಡ್ರೆಸ್ ಬಂದ್ಬಿಟ್ಟು ನಿಮಗೆ ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಪ್ಪ ಅಂದರೆ ನಿಮಗೆ KR hospital ಪಕ್ಕದಲ್ಲಿ ಕಣ್ಣನ್ ಲ್ಯಾಬ್ ಅಂತ ಇದೆ. ಕಣ್ಣನ್ ಲ್ಯಾಬ್ ಪಕ್ಕದಲ್ಲಿ ನಿಮ್ಮ Gadget Hub ಕೂಡ ಅನ್ನೋ ಒಂದು ಶಾಪ್ ಕೂಡ ಇರುವಂಥದ್ದು. ಸೊ ಹಾಗೆ ನಿಮಗೆ ಡಿಸ್ಕ್ರಿಪ್ಷನ್ ಹತ್ರ ಲಿಂಕ್ ಕೂಡ ಹಾಕಿರ್ತೀನಿ, ಅಂದರೆ ಲೊಕೇಶನ್ ಮ್ಯಾಪ್ ಕೂಡ ಹಾಕಿರ್ತೀನಿ, ಡೈರೆಕ್ಟಾಗಿ ಬಂದು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ನೀವೇನಾದ್ರು ಬೇರೆ ಊರವರಾಗಿದ್ದರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುವಂಥದ್ದು. ಅಂದರೆ ಈ ಪ್ರಾಡಕ್ಟ್ ನಿಮ್ಮ ಬಳಿ ತಲುಪಿದಾಗ ನೀವು ದುಡ್ಡು ಕೊಟ್ಟು ಕೂಡ ತಗೊಳ್ಬೋದು. ಸೊ ನೋಡೋದಲ್ಲ ಸ್ನೇಹಿತರೆ, ಈ ಇವತ್ತಿನ ಈ ವಿಡಿಯೋ ಆಗಿತ್ತು. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.